ಸುಂದರ ಅಪರೂಪದ ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾಗಿರುವಂಥ ನನಗೆ ಈ ಒಂದು ಸಮಾರಂಭದಲ್ಲಿ ಬಹಳ ಖುಷಿ ಅನಿಸ್ತಾ ಇದೆ. ಈ ಸಮಾರಂಭದ ಮುಖ್ಯ ಅತಿಥಿ ಸ್ಥಾನವನ್ನು ಹಾಗೂ ಕಾಲ್ನಡಿಗೆಯಿಂದ ಪಾದಯಾತ್ರೆಯನ್ನು, ಜ್ಞಾನ ಭಿಕ್ಷಾ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರುವಂಥ ಸಹೋದರ ವಿವೇಕ್ HK ಅವರಲ್ಲಿಯೂ ಹಾಗೂ ಸಹೋದರಿ ಏಕೆಂದರೆ ಶ್ರೀದೇವಿ ಹೂಗಾರ್ ಅತ್ಯಂತ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಾಕಷ್ಟು ಸಕ್ರಿಯವಾಗಿ ಎಲ್ಲದರಲ್ಲಿ ಭಾಗವಹಿಸಿ ಸಮಯವನ್ನು ಕೊಟ್ಟು ಸಮಾಜದ ಒಂದು ಏಳಿಗೆಗಾಗಿ ವ್ಯಕ್ತಿತ್ವ ವಿಕಸನ ಒಂದು ಟ್ರಸ್ಟನ್ನು ಮಾಡಿ ಸುಮಾರು ತಿಂಗಳಿಗೆ ಪ್ರತಿದಿನ ಅಂದ್ರೂ ಏನೂ ತಪ್ಪಿಲ್ಲ, ಪ್ರತಿ ದಿವಸ ಲೈವಲ್ಲಿ ಒಂದು ಪ್ರವಚನವನ್ನು ಸಹಿತ ಮಾಡ್ತಾ ಇದ್ದಾರೆ. ವ್ಯಕ್ತಿತ್ವ ವಿಕಸನದ ಒಂದು ಮಾತುಗಳನ್ನು ನಮ್ಮೆಲ್ಲರಿಗೆ ಉಣಬಡಿಸ್ತಾ ಇದ್ದಾರೆ. ಸಾಕಷ್ಟು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದನ್ನುವಂತೆ ಸಹೋದರಿ ಅತ್ಯಂತ ಆತ್ಮೀಯಳು. ಮೊದಲಿನಿಂದ ಸುಮಾರು 5-6 ವರ್ಷಗಳಿಂದ ನಮ್ಮದು ಅವ್ರದ್ದು ಒಂದು ಮೊದಲು ಹೆಸರು ಕೇಳಿದ್ದೆ, ಆದರೆ ಈಗ ಹೆಚ್ಚು ಸಂಪರ್ಕದಲ್ಲಿ ಬಂದೀನಿ. ನಿಜಕ್ಕೂ ನುಡಿದಂತೆ ನಡೆಯುವ ಒಂದು ಮನಸ್ಥಿತಿ ಉಳ್ಳಂಥ ಸಹೋದರಿ ಶ್ರೀದೇವಿ ಹೂಗಾರ್ ಅವರಲ್ಲಿಯೂ ಹಾಗೂ ಇನ್ನೊಬ್ಬ ಆತ್ಮೀಯ ಸಹೋದರಿ ನಮ್ಮ ರೇಣುಕಾ ಮಠ್. ಯಾಕಂದರೆ ಬಹಳ ಆತ್ಮೀಯರಿದ್ದಾಗ ಅಥವಾ ಏನು ಮಾತಾಡ್ಬೇಕಾಗಿದ್ರೆ ಬಯಸದೇ ಬಂದ ಭಾಗ್ಯ ಅನ್ನುವಂತೆ ನನಗೇನೂ ಈ ಒಂದು ಕಾರ್ಯಕ್ರಮ ಬಗ್ಗೆ ಗೊತ್ತಿರಲಿಲ್ಲ. ಸಡನ್ ಆಗಿ ಶ್ರೀದೇವಿಯವರು ಬರಬೇಕು ಅಕ್ಕ ನೀನು ಅಂದಾಗ ನಾನು ಬಂದ್ಬಿಟ್ಟೆ. ಇಲ್ಲಿ ಬಂದಾಗ ಗೊತ್ತಾಯ್ತು ವಿಷಯ ಏನಿದೆ ಅಂತ. ಹಾಗೆ ರೇಣುಕಾ ಮಠ ಅವಳು ಸಹಿತ ಸಾಕಷ್ಟು ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಅಷ್ಟೇ ಸೌಮ್ಯ ಸ್ವಭಾವದ, ಅತ್ಯಂತ ಕುಟುಂಬ ಮತ್ತು ಸಮಾಜವನ್ನು ಪ್ರೀತಿಸಿ ಒಳ್ಳೆಯ ಒಂದು ಮಕ್ಕಳಿಗೆ ಮೌಲ್ಯ ಆಧಾರಿತ ಶಿಕ್ಷಣ ನೀಡುತ್ತಿರುವಂಥ ಶಿಕ್ಷಕಿಯರು ಆಗಿರುವಂತಹ ಶ್ರೀಮತಿ ನಮ್ಮ ರೇಣುಕಾ ಮಠ ಅವರಲ್ಲಿಯೂ ಹಾಗೂ ವೇದಿಕೆ ಮೇಲೆ ಮುಖ್ಯ ಅತಿಥಿ ಸ್ಥಾನ ವಹಿಸಿರುವಂಥ ನಮ್ಮ ಜ್ಞಾನೇಶ್ವರ್ ಕೋಕಲ್ ಅವರಲ್ಲಿಯೂ ಹಾಗೂ ರಮೇಶ್ ಹಳ್ಳಿಕೇಡ್ ಬಿ ನಮ್ಮ ಶಿಕ್ಷಕರು ಅತ್ಯಂತ ಆತ್ಮೀಯರು ಆಗಿದ್ದಾರೆ. ಅವರಿಗೂ ಸಹಿತ ನಾನು ಈ ಒಂದು ಸಂದರ್ಭದಲ್ಲಿ ನಮಸ್ಕಾರವನ್ನು ಸಲ್ಲಿಸ್ತೀನಿ. ಹಾಗೂ ಇನ್ನುಳಿದ ನನ್ನೆಲ್ಲ ಆತ್ಮೀಯ ಇಲ್ಲಿ ನೆರೆದಂಥ ಆತ್ಮೀಯ ಸಹೋದರಿ ಸಹೋದರರಿಗೂ ಈ ಶುಭ ಸಂಜೆಯ ವಂದನೆಗಳನ್ನು ಸಲ್ಲಿಸ್ತೇನೆ. ನಿಜಕ್ಕೂ ನನಗೆ ಈ ಒಂದು ಕಾರ್ಯಕ್ರಮ ರೋಮಾಂಚನ ಅನ್ನಿಸ್ತಾ ಇದೆ. ಯಾಕೆಂದರೆ ಇಂದಿನ ಒಂದು ಸ್ಥಿತಿ ಹೆಂಗಿದೆ ಅಂದರೆ, ಬಸವಣ್ಣನವರು ಒಂದು ವಚನ ಹೇಳಿದಂತೆ, ಇವನಾರವ ಇವನಾರವ ಇವನಾರವನೆಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಿ.
ಕೂಡಲ ಸಂಗಮ ದೇವ ನಮ್ಮ ಮನೆಯ ಮಗನೆಂದೆನಿಸಯ್ಯ, ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳ್ತಾರೆ. ಹಾಗೆ ಎಲ್ಲರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಎಲ್ಲರೂ ನನ್ನವರು, ನಾವೆಲ್ಲರೂ ಒಂದು ಅನ್ನುವಂಥ ಒಂದು ಒಳ್ಳೆಯ ಮೌಲ್ಯವನ್ನು ಬಿತ್ತಿದಂಥ ನಾಡು ಕಲ್ಯಾಣ ಕರ್ನಾಟಕ ನಮ್ಮ ನಾಡಾಗಿದೆ. ಇಲ್ಲಿಯವರೆಗೆ ಅಣ್ಣನವರು ಸಾಕಷ್ಟು ಭಾವನಾತ್ಮಕವಾಗಿ ಅಷ್ಟೇ ನಮಗೆಲ್ಲ ನಮ್ಮ ಒಂದು ಕಲ್ಯಾಣ ಕರ್ನಾಟಕದ ಬಗ್ಗೆ ಹೇಳಿದರು. ಅದೇ ರೀತಿಯಾಗಿ ಇವರು ಹಾಕಿಕೊಂಡಂತ ಒಂದು ಪಾದಯಾತ್ರೆ ಜ್ಞಾನ ಭಿಕ್ಷಾ ಪಾದಯಾತ್ರೆ ಅಂತ ಇಲ್ಲಿ ಒಂದು ನನಗೊಂದು ಕವನ ನೆನಪಾಗ್ತದ. ನಾನು ಹುಟ್ಟುವಾಗಲೇ ಹಿಡಿದುಕೊಂಡು ಬಂದೆ ಜೋಳಿಗೆ, ನಾನು ಹುಟ್ಟುವಾಗಲೇ ಹಿಡಿದುಕೊಂಡು ಬಂದೆ ಜೋಳಿಗೆ, ಅದು ನನ್ನ ಕೈ ಬಿಟ್ಟಿಲ್ಲ, ನಾನು ಅದರ ಕೈ ಬಿಟ್ಟಿಲ್ಲ, ಅದು ನನ್ನ ಕೈ ಬಿಟ್ಟಿಲ್ಲ, ನಾನು ಅದರ ಕೈ ಬಿಟ್ಟಿಲ್ಲ. ನಾ ತಿರುಗಿದೆ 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 ಅರಗಿನ ಅರಮನೆಗಳಿಗೆಲ್ಲ, ನಾ ತಿರುಗಿದೆ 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 ಅರಗಿನ ಅರಮನೆಗಳಿಗೆಲ್ಲ, ಅವರು ನೀಡಿದರು ನಾನು ಬೇಡಿದ್ದು ಬೇಡಲಾರದನೆಲ್ಲ, ಅವರು ನೀಡಿದರು ನಾ ಬೇಡಿದ್ದು ಬೇಡಲಾರದನೆಲ್ಲ, ಹರ್ಷಗೊಂಡು ಓಡೋಡಿ ಮನೆಗೆ ಬಂದೆ, ಹರ್ಷಗೊಂಡು ಓಡೋಡಿ ಮನೆಗೆ ಬಂದೆ, ನಾ ನೋಡಿದೆ ಹರಿದ ಜೋಳಿಗೆ, ನಾ ನೋಡಿದೆ ಹರಿದ ಜೋಳಿಗೆ. ಇಲ್ಲಿ ಕವಿ ಯಾರಂತ ನನಗೆ ಅಷ್ಟು ನೆನಪಿಲ್ಲ. ಆ ಒಂದು ಕವನದ ಒಂದು ಸಾಲಿನಂತೆ ಇಂದು ನಮಗೆಲ್ಲ ಏನೇನೂ ಕಡಿಮೆ ಇಲ್ಲ. ಈ 50 ವರ್ಷಗಳ ಹಿಂದೆ, ನಮ್ದೆಲ್ಲ 50 ವರ್ಷ ದಾಟಿವಿ ನಾವು. 50 ವರ್ಷಗಳ ಹಿಂದಿರುವಂತಹ ಒಂದು ಜೀವನ ಕ್ರಮನೇ ಬೇರೆ ಇತ್ತು, ಈಗಿನ ಒಂದು ಜೀವನ ಕ್ರಮನೇ ಒಂದು ಬೇರೆಯಾಗಿದೆ. ವಾಸ್ತವಿಕ ನೋಡ್ಬೇಕಾದ್ರೆ ನಮಗೆ ಯಾವ್ಯಾವುದು ಕೊರತೆ ಇಲ್ಲ, ಅನ್ನಕ್ಕೆ ಕೊರತೆ ಇಲ್ಲ, ಬಟ್ಟೆಗೆ ಕೊರತೆ ಇಲ್ಲ, ಹಾಗೂ ನಮಗೆ ಐಷಾರಾಮಿ ಒಂದು ಜೀವನಕ್ಕೆ ಕೊರತೆ ಇಲ್ಲ, ಅದೆಲ್ಲವನ್ನೂ ಇದೆ. ಆದರೆ ಯಾವುದಾದ್ರೂ ಒಂದು ಕೊರತೆ ಇದೆ ಅನ್ನೋದಾದ್ರೆ ಅದು ಒಂದು ಪ್ರೀತಿ ಪ್ರೇಮದ ಒಂದು ವಿಶ್ವಾಸದ ಒಂದು ಆತ್ಮೀಯತೆಯ ಕೊರತೆ ಈಗ ನಮ್ಮೆಲ್ಲರಿಗೆ ಕಾಡ್ತಾ ಇದೆ. ಅದರಿಂದ ಎಷ್ಟೋ ಕುಟುಂಬಗಳು ಖಿನ್ನತೆ ಒಳಗಾಗ್ತಾ ಇವೆ. ಎಷ್ಟೋ ಕುಟುಂಬಗಳಲ್ಲಿ ಬಿರುಕು ಬಂದು ಕುಟುಂಬಗಳು ಅಲ್ಲಿ ಬೇರೆ ಬೇರೆಯಾಗಿ ಒಂದು ಪ್ರೇಮದ ಭಾವನೆಯಲ್ಲಿ ಮರ್ತು ಹೋಗ್ತಾ ಇದೆ. ಬರೀ ನಮ್ಮ ಡಂಬಾಚಾರದ ಪ್ರೀತಿ ಆಗಿದೆ. ಮೇಲ್ನೋಟಕ್ಕೆ ನಾವು ಸರ್ ಹೇಳಿದ್ರು ಅದು ಪ್ರೀತಿ ಪ್ರೀತಿ ಇಲ್ಲ, ಪ್ರೀತಿ ಅಂತೆ ಇದೆ ಅಂತ. ನಿಜ. ಈ ಕನ್ನಡಿಯಲ್ಲಿ ಒಂದು ನಮ್ಮ ಪ್ರತಿಬಿಂಬ ಇರ್ತದೆ, ಪ್ರತಿಬಿಂಬನೇ ಬೇರೆ, ನಾವೇ ಬೇರೆ. ಪ್ರತಿಬಿಂಬ ಎಷ್ಟು ಕಾಣಿಸ್ತಾ ಇದೆ ಒಂದು ಫ್ಯಾಷನ್ ಲವ್ ಅಂತ. ನಮ್ದೇನಾಗಿದೆ ಅಂದ್ರೆ ಈಗ ಫ್ಯಾಷನ್ ಸುಮ್ಮನೆ ನೋಡೋಕ್ಕಾಗಿ ಹಾಯ್ ಹಲೋ ಬಾಯ್ ಅಂತ ಮಾತಾಡ್ತೀವಿ. ಅವರ ಒಂದು ಕಷ್ಟ ಸುಖಗಳನ್ನು ಕೇಳೋದಕ್ಕಾಗಲಿ ಹೇಳೋದಕ್ಕಾಗಲಿ ಮಾತಾಡ್ಲಿಕ್ಕಾಗಲಿ ನಮ್ಗೆ ಟೈಮ್ ಇಲ್ಲ. ಯಾವುದೋ ಒಬ್ಬ ವ್ಯಕ್ತಿ, ಒಬ್ಬ ಹೆಣ್ಮಗಳು ನಮ್ಮ ಜೊತೆ ಏನೋ ಮಾತಾಡ್ಬೇಕು ಹಂಚ್ಕೊಳ್ಕೊಂಡು ಬಂದಿರ್ತಾರ, ಅವ್ರ ಜೊತೆ ಮಾತಾಡ್ಲಿಕ್ಕೆ ನಮ್ಗೆ ಟೈಮ್ ಸಿಗೋದಿಲ್ಲ. ಅವ್ರ ಕಷ್ಟ ಸುಖ ಹಂಚ್ಕೊಳ್ಳೋಕ್ಕೂ ಟೈಮ್ ಸಿಗಲ್ಲ, ಟೈಮ್ ಕೊಡಲ್ಲ ನಾವು. ಯಾಕಂದ್ರೆ ಅವ್ರ ದುಃಖದ ಬಗ್ಗೆ ನಾವು ನಮ್ಗೆ ಅರಿವಿಲ್ಲ. ಪ್ರೀತಿ ಅನ್ನೋದು ಕಡಿಮೆ ಆಗ್ಯದ. ಬರೀ ನಾವು ನಾನು, ನಂದು, ನನ್ನ ಕುಟುಂಬ, ನನ್ನ ಮನೆ, ನನ್ನ ಮಗಳು, ಮಕ್ಕಳು, ಸ್ವಾರ್ಥ ಒಂದು ಹೆಚ್ಚಾಗ್ತಾ ಇದೆ. ಹಾಗಾಗಿ ಸಮಾಜಮುಖಿ ನಾವು ಆಗ್ತಾ ಇಲ್ಲ.
ನಿಜಕ್ಕೂ ನಾವು ನೈಜವಾಗಿ ನಮ್ಮ ಸ್ವಂತ ಅನುಭವವನ್ನು ನಾವು ಆತ್ಮಾವಲೋಕನ, ಇಲ್ಲಿ ಸರ್ ಹೇಳಿದಂಗೆ ಏನು ನಾವು ಆತ್ಮ ಚಿಂತನೆ, ಆತ್ಮಾವಲೋಕನ ಬಹಳ ಬಹುಮುಖ್ಯವಾದ ಒಂದು ಇದೆ. ಯಾಕಂದ್ರೆ ಇಲ್ಲಿ ನಾವು ಸಾಕಷ್ಟು ಲೈವ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಏನೆಲ್ಲ ಪ್ರವಚನ ಕೇಳುವುದು, ಮಾತು ಬಹಳ ಆಡ್ಲಕ್ಕ ಎಲ್ಲರೂ ಆಡ್ಲತ್ತೀವಿ. ಆಮೇಲೆ ಮಾತು ಕಡೆ ಹೆಚ್ಚಾಗಿದೆ, ಕೃತಿ ಇಲ್ಲಿ ಕಡಿಮೆ ಆಗ್ತಾ ಇದೆ. ಅದಕ್ಕ ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅಂತ ಹೇಳ್ತಾರ. ಅದನ್ನೇ ನಮ್ಮ 12ನೇ ಶತಮಾನದ ಶರಣರು ಮಾಡಿ ತೋರ್ಸರು. ಅವ್ರು ಏನ್ ನುಡಿದಿರು ತಮ್ಮ ಅನುಭವ. ಒಬ್ಬ ಹುಡುಗ ಕೇಳಿದ್ರು ಅಂತ ಹೇಳಿದ್ರಲ್ಲ ಅಣ್ಣವರು, ಯಾಕಂದ್ರೆ ಜ್ಞಾನ ದೊಡ್ಡದ, ಅನುಭವ ದೊಡ್ಡದಂತ. ಹಾಗೆ ಅನುಭವ ಬಹಳ ದೊಡ್ಡದಿರ್ತದ. ಆ ಅನುಭವಕ್ಕೆ ತಕ್ಕಂತೆ ನಾವು ನಮ್ಮ ಒಂದು ಮುಂದಿನ ಪೀಳಿಗೆಗಾಗಿ ಒಂದು ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡುವಂತ ಕನಸು ಕಟ್ಕೊಳ್ಬೇಕಾಗ್ತದ. ಅದಕ್ಕೆ ಬರೀ ಎಲ್ಲರೂ ಹೇಳ್ತೇವೆ, ನಾವು ಅಂತೀವಿ, ನಿಜಕ್ಕೂ ನಾವು ಇವರಿಬ್ರು ಏನೋ ಕುಂತಾರ ಆ ಕಡೆ ಈ ಕಡೆ, ಇವ್ರ ಒಂದು ಭಾಗನೂ ಸಹಿತ ನಾವು ಸಮಯವನ್ನ ಕೊಡ್ತಾ ಇಲ್ಲ. ನಾನು ಹತ್ತತ್ತು ಸಲ ಅಂತೀನಿ, ನಾನು ಸಮಯ ಕೊಡ್ಲಕ್ಕಾಗಲ್ಲ, ನಾ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ. ಅದೊಂದು ಕೊರಗು ನನಗೆ. ಹಾಗೆ ಸಮಯವನ್ನು ಕೊಟ್ಟು ಇಡೀ ಎಷ್ಟು ಒಂದು 100 200 ದಿವಸಗಳವರೆಗೆ ಪಾದಯಾತ್ರೆ ಮಾಡ್ಬೇಕಂದ್ರೆ ಸಾಮಾನ್ಯವಾದ ಒಂದು ಕಾನ್ಸೆಪ್ಟ್ ಇಲ್ಲ. ಅಂತ ಒಂದು ಒಳ್ಳೆ ಸಂದೇಶವನ್ನು ತಗೊಂಡು, ಒಳ್ಳೆ ನಂತರ ಭಾವನೆಗಳನ್ನ ಇಟ್ಟುಕೊಂಡು ಅಣ್ಣನವರು ಇಲ್ಲಿ ಬಂದಾರ. ಹಾಗೆ ಆ ಭಾವನೆಗಳು ಏನ್ ಮಾಡ್ತಾವ್ರಿ ಅಂದ್ರ ಒಳ್ಳೇದು ಒಳ್ಳೇದನ್ನೇ ಆಕರ್ಷಣೆ ಮಾಡ್ತದೆ. ನೋಡ್ರಿ, ಅವ್ರು ಬಂದಿದ್ದು ನಮ್ಮ ಹೂಗಾರವ್ರಿಗೆ ಹೆಂಗ್ ಗೊತ್ತಾಯ್ತು? ಅದು ಒಂದೇ ಮನಸ್ಸುಗಳಿದ್ರಲ್ಲಿ ತಾವೇ ಆಕರ್ಷಣೆ ಮಾಡ್ಕೊಳ್ತಾವ. ಅಲ್ಲಿ ಎಂತವ್ರು ಎಂತವ್ರು ಕುಂತಾರ, ಕುಂತಂಗ ನಿಂತಂಗ ಆಗ್ತದ ಅಂತ ಹೇಳ್ತಾರ ನಮ್ಮ ಒಂದು ಹಳ್ಳಿ ಭಾಷೆಯಲ್ಲಿ. ಹಾಗೆ ಸಮಾನ ಮನಸ್ಕರು, ಸಮಾನ ವಿಚಾರವಂತರು, ಸಮಾನರು ತಾನಾಗೆ ಅಲ್ಲಿ ಆಕರ್ಷಣೆ ಆಗ್ತದೆ, ತಾನಾಗೆ ಇಲ್ಲಿ ಕೂಡೋದಾಗ್ತದೆ. ಸಾವಿರಾರು ಜನ ಇದ್ದರು ಇಲ್ಲಿ ಕೂಡೋರು ಸ್ವಲ್ಪ ಜನ ಇರ್ತಾರೆ. ಯಾಕಂದ್ರೆ ಅವರವರ ಮನಸ್ಸುಗಳು, ಅವರವರ ಭಾವನೆಗಳು, ಚಿಂತನೆಗಳು ಒಂದೇ ಇದ್ದಾಗ ಮಾತ್ರ ಕೂಡ್ಲಿಕ್ಕೆ ಸಾಧ್ಯ ಇದೆ. ಹಾಗೆ ಒಂದು ಬೃಹತ್ ಒಂದು ಆಸೆಯನ್ನ ಅಣ್ಣನವರು ಇಟ್ಕೊಂಡಾರ. ಯಾಕೆಂದ್ರೆ ನಮ್ಮ ಕೃತಿ ಮತ್ತು ಮಾತು, ಅಂತರಂಗ ಮತ್ತು ಬಹಿರಂಗ ಎರಡೂ ಶುದ್ಧವಾಗಿರುವಂಥದ್ದು ಈಗಿನ ಒಂದು ಅಗತ್ಯತೆ ಇದೆ. ಯಾಕಂದ್ರೆ ಏನೆಲ್ಲ ಇದೆ ನಮ್ಮ ಹತ್ರ, ಯಾವ್ದಾವ್ದು ಕಡಿಮೆ ಇಲ್ಲ, ಅದು ಮನಃಶಾಂತಿ ಇಲ್ಲ, ಎಲ್ಲನೂ ಇದೆ, ಆದ್ರೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ, ಒಂದು ಕುಟುಂಬದಲ್ಲಿ ಹೊಂದಾಣಿಕೆ ಇಲ್ಲ. ಅವೆಲ್ಲ ಇದ್ರೆ ಸಮೃದ್ಧವಾದ ಜೀವನ ನಡೆಸ್ಬೇಕಂದ್ರ ಪ್ರೀತಿ ಬಹಳ ಮುಖ್ಯ ರೀ. ಪ್ರೀತಿ ಒಂದು ಇತ್ತಂದ್ರ ನಾವು ಏನೆಲ್ಲ ಇದ್ರೂ ನಡೀತದ. ಹಿಂದಿನ ನಮ್ಮ ಜೀವನವನ್ನ ನಾವು ನೆನಪಿಸಿಕೊಂಡಾಗ ಒಂದೇ ಮನೆಯಲ್ಲಿ 15ಕ್ಕಿಂತ ಹೆಚ್ಚು ಜನ ಉಳಿದು ನಾವು ಜೀವನ ಮಾಡೀವಿ. ಅಷ್ಟೇ ಪ್ರೀತಿಯಿಂದ ಒಬ್ರದೊಬ್ಬರು ಅನನ್ಯತೆಯಿಂದ ಒಂದು ತಾಟಿನಲ್ಲಿ 3-4 ಜನ ಕುಂತು ಊಟ ಮಾಡಿ ಅಲ್ಲಿ ಪ್ರೀತಿಯನ್ನ ಹಂಚ್ಕೊಂಡಿವಿ. ಈಗ ಪ್ರತಿಯೊಬ್ಬರಿಗೂ ಒಂದು ಬೆಡ್ರೂಮ್ ಬೇಕು, ಪ್ರತಿಯೊಬ್ಬರಿಗೂ ಒಂದು ಊಟದ ತಟ್ಟೆ, ಪ್ರತಿಯೊಂದು ಸಪ್ರೇಟ್ ಸಪ್ರೇಟ್ ಬೇಕು. ಇಲ್ಲಿ ದೂರ ನಗರೀಕರಣ ಆಗಿ ಆಮೇಲೆ ಎಲ್ಲರೂ ಒಂದು ಪಾಶ್ಚಾತ್ಯೀಕರಣಕ್ಕೆ ನಾವು ಮಾರು ಹೋಗಿ ನಮ್ಮ ನೈಜ ಜೀವನ, ನಮ್ಮ ಒಂದು ನಾವು ನಡೆದು ಬಂದಂತ ಹಾದಿಯನ್ನು ನಾವು ಮರಿತಾ ಇದ್ದೀವಿ. ನಾವೇ ಹಂಗೆ ಮಾಡಿದಾಗ ನಮ್ಮ ಮಕ್ಕಳ ಗತಿ ಏನು?
ಅದಕ್ಕೆ ಮುಂದಿನ ಒಂದು ಪೀಳಿಗೆಗೆ ಒಳ್ಳೆಯ ಒಂದು ಹಾದಿಯನ್ನು ಹಾಕೊಡ್ಬೇಕಾಗ್ತದ. ಒಳ್ಳೆಯ ವಿಚಾರಗಳನ್ನ ನಮ್ಮ ಮಕ್ಕಳಿಗೆ ತಿಳಿಸಿದ್ದೇ ಆದ್ರೆ ನಮ್ಮ ಮಕ್ಕಳು ಒಳ್ಳೆಯ ವ್ಯಕ್ತಿಗಳಾಗ್ಲಿಕ್ಕೆ, ಒಳ್ಳೆಯ ಮೌಲ್ಯಗಳನ್ನ ಬೆಳೆಸ್ಕೊಲಿಕ್ಕೆ ಸಾಧ್ಯ ಅದ. ಅದಕ್ಕೆ ದ ರಾ ಬೇಂದ್ರೆ ಹೇಳ್ತಾರೆ, ಏನಾದರೂ ಆಗು ಮೊದಲು ಮಾನವನಾಗು, ಹಿಂದೂ ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನೇ ಆಗು, ಚಾರ್ವಾಕನೇ ಆಗು, ಏನಾದರೂ ಸರಿಯೇ ಮೊದಲು ಮಾನವನಾಗು ಅಂತ ಹೇಳ್ತಾರೆ. ವೈದ್ಯನೇ ಆಗು, ಶಿಕ್ಷಕನೇ ಆಗು, ನೀನು ಏನು ಮಾಡ್ತಿ, ನೀನು ಯಾವ ಕೆಲಸ ಇದೆ ಅದರಲ್ಲಿ ಪರಿಪೂರ್ಣತೆ ಇರಲಿ, ಅದರಲ್ಲಿ ಭಕ್ತಿ ಇರಲಿ. ಆ ಒಂದು ಭಕ್ತಿಯಿಂದ, ಪರಿಪೂರ್ಣತೆಯಿಂದ, ಸಮರ್ಪಣೆಯಿಂದ ನಮ್ಮ ಕೆಲಸವನ್ನು ನಾವು ಮಾಡಿದ್ದೆ ನೀವು ಎಲ್ಲೇ ಇರಲಿ, ಗೃಹಿಣಿ ಇದ್ರೆ ಗೃಹಿಣಿ ಕೆಲಸನ ಸಹಿತ ನಾವು ಅಷ್ಟೇ ಒಂದು ಸಮರ್ಪಣೆಯಿಂದ ಮಾಡುವಂಥದ್ದು ಆಗ್ಬೇಕು. ಮನೆಗೆ ಯಾರಾದ್ರೊಬ್ರು ಗೆಸ್ಟ್ ಬರ್ತಾರಂದ್ರೆ ನಮ್ಗೆ ಎಷ್ಟೋ ತಳಮಳ. ನಮ್ಮ ತವ್ರ ಮನೆಯವ್ರು ಬಂದಾಗ ಭಾಳ ಖುಷಿ ಆಗ್ತದ. ಆಮೇಲೆ ಗಂಡನ ಮನೆಯವರು ಅಥವಾ ಬೇರೆ ಹೊರಗಿನವ್ರು ಯಾರೋ ಬಂದಾಗ ಯಾಕಪ್ಪ ಹೊಂಟಾರ ಅಂತ, ಯಾಕಂದ್ರೆ ಅಡಿಗೆ ಮಾಡ್ಬೇಕು, ಬಡಿಸ್ಬೇಕು, ನಮ್ಮ ಕೆಲಸ ಮಾಡ್ಬೇಕಂತ ಭಾರ ಆಗ್ತದೆ. ಮೊನ್ನೆ ಶ್ರೀದೇವಿ ಹೂಗಾರ ಮೇಡಮ್ ಅವರು ಲೈವಲ್ಲಿ ಹೇಳಿದ್ರು, ನಮಗೆ ಬೇಕಾದ ನಮ್ಗೆ ಯಾವುದು ಇಷ್ಟ ಇರ್ತದ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಈಸಿ ಆಗಿರ್ತದ, ಯಾವುದು ಒಲ್ಲೆ ಅನಿಸ್ತದ ಅಂತ ಕೆಲಸ ಮಾಡ್ಕೊಂಡು ಭಾಳ ವಜ್ಜೆ ಅನಿಸ್ತದ, ಹಾರ್ಡ್ ಅನಿಸ್ತದ, ಕೆಲಸ ಮಾಡ್ಬೇಕಲ್ಲ ಅಂತ ಅನಿಸ್ತದ. ಹಂಗ ನಾವು ಯಾವುದೇ ಕೆಲಸ ಇರಲಿ ಅತ್ಯಂತ ಪ್ರೀತಿಯಿಂದ ಮಾಡಿದ್ವಿ ಅಂದ್ರೆ ಭಾಳ ಹಗುರವಾಗಿ ಆಗ್ತದ, ಸರಳವಾಗಿ ಆಗ್ತದ. ಅತ್ಯಂತ ಒಂದು ಸರಳವಾಗಿ ನಮ್ಮ ಜೀವನ, ನಮ್ಮ ದಿನಗಳು ಸಹಿತ ಅಷ್ಟೇ ಖುಷಿಯಾಗಿ ಹೋಗ್ತಾವ. ಒಂದೊಂದ್ಸಲ ಅಂತಿರ್ತೀವಿ ನಾವು, 50 ವರ್ಷ ಹೆಂಗೋದ್ರೆ ನಮ್ಗೆ ಗೊತ್ತೇ ಇಲ್ಲ ಅಂತ. ನಾವು ಹಂಗೆ ಬದುಕೀವಿ, ಮೈ ತುಂಬ ಕೆಲಸ ಮಾಡೀವಿ, ಕಣ್ ತುಂಬ ನಿದ್ದೆ ಮಾಡೀವಿ, ಯಾವ್ಯಾವ್ದು ವಿಚಾರ ಮಾಡಿಲ್ಲ. ಈಗ ನಾವು ಅವರೇ ನಾವಿದ್ದೀವಿ. ಈಗ ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗ್ಯದ. ಮೊನ್ನೆನೇನ ಸ್ವಲ್ಪ ಆರಾಮಿಲ್ಲ ಅಂತ ಹಾಸ್ಪಿಟ್ಲಿಗೆ ಹೋದ್ರೆ, ಮೇಡಮ್ ನೀವು ವಾಕಿಂಗ್ ಮಾಡ್ರಿ ಅಂತ ಹೇಳಿದ್ರು. ಅವಾಗ ಸುಮಾರು 4-5 ಕಿಲೋಮೀಟರ್ ವಾಕಿಂಗ್ ಮಾಡ್ಕೋತ ನಾವು ಸ್ಕೂಲಿಗೆ ಹೋಗಿ ಬರೋದು ಮಾಡ್ತಿದ್ದೀವಿ. ಈಗ ನಾವೇ ಒಂದು ಹೊಸ ಹೊಸ ಒಂದು ಗಾಡಿಗಳು ಎಲ್ಲ ಒಂದು ಅನುಕೂಲಕ್ಕೆ ಒಂದು ಕಟ್ಟು ಬಿದ್ದು ನಾವು ವಾಕಿಂಗ್ ಮಾಡೋದು ಬಿಟ್ಟು ನಮ್ಮ ಆರೋಗ್ಯವನ್ನು ನಾವೇ ಹಾಳು ಮಾಡ್ಕೋತಾ ಇದ್ದೀವಿ. ಮೊಬೈಲು, ವಾಟ್ಸಪ್ ನೋಡೋ ಸಲ ನಿದ್ದೆ ಬರಲ್ಲ. ಹೀಗೆ ನಾವೇ ನಾವೇ ಒಂದು ಅವಲೋಕನ ಮಾಡ್ಕೊಂಡಾಗ ಆಗೇನಿತ್ತು, ಎಲ್ಲ ಕೆಲಸ ಮಾಡ್ತಿದ್ದೀವಿ, ಅತ್ತೆ ಮಾವ ನೆಗೆ ಹಿಡಿದು ಎಲ್ಲ ಕೆಲಸ ಮಾಡ್ಕೊಂಡು ಎಲ್ಲರಿಗೂ ಊಟಕ್ಕೆ ಬಡಿಸಿ ಎಲ್ಲವನ್ನ ಮಾಡಿ ಆರಾಮಾಗಿ ನಿದ್ದೆ ಮಾಡ್ತೀವಿ. ನಮಗೆ ನಿದ್ದೆ ಹತ್ತಿದೆ ಗೊತ್ತಾಗ್ತಿದ್ದಿಲ್ಲ. ಇವಾಗ 12 ಗೊತ್ತಿಲ್ಲ, 1 ಗೊತ್ತಿಲ್ಲ, ಏಳುವಷ್ಟು ಲೇಟು, ಮಲಗೋದು ಲೇಟು. ನಮ್ಮ ಒಂದು ಒಂದು ಜೀವನ ಕ್ರಮನೆಯಲ್ಲಿ ಬದಲಾವಣೆ ಆಗ್ತಾ ಇದೆ. ಅಂಥ ಜೀವನ ಕ್ರಮವನ್ನ ನಾವು ಹೆಂಗ್ ಮಾಡೋದು? ನಾವು 12 ತನಕ ಮಲ್ಕೊಂಡ್ರೆ ನಮ್ಮ ಮಕ್ಕಳು ಅದಕ್ಕಿಂತ ಹೆಚ್ಚಿಗೆ ಮಾಡ್ತಾರೆ. ಅದಕ್ಕೆ ನಾವು ದಾರಿದೀಪವಾಗಿ ನಮ್ಮನ್ನ ಅನುಕರಣೆ ಮಾಡ್ತಾರೆ ಮಕ್ಕಳು. ನಾವು ಹೆಂಗ ಹೇಳ್ತೀವಿ ಹಂಗೆ ಮಾಡೋದಿಲ್ಲ, ನಾವು ಏನನ್ನ ಮಾಡ್ತೀವಿ ಅದನ್ನ ಮಕ್ಕಳು ಮಾಡ್ತಾರ, ಮುಂದಿನ ಪೀಳಿಗೆ ಮಾಡ್ತಾರ. ಅದಕ್ಕೆ ನಾವು ನಡೆದು ತೋರಿಸ್ಬೇಕು. ನಮ್ಮ ಅನುಕರಣೆ ಮಾಡೋದ್ರಿಂದ ನಾವು ನಮ್ಮ ಒಂದು ದೈನಂದಿನ ಜೀವನ ಅಥವಾ ನಮ್ಮ ಒಂದು ಜೀವನ, ನಮ್ಮ ಜೀವನ ಅಣ್ಣನವರಂದಾಗೆ ಒಂದು ಸಮಾಜ ಮುಖಿಯಾಗಿ, ಸಮಾಜಕ್ಕಾಗಿ, ಬರೀ ನನ್ನ ಮಗು ನನ್ನ ಕುಟುಂಬ ಅಷ್ಟೇ ಅಲ್ಲ, ಒಂದು ವಿಶಾಲ ಭಾವನೆಯಿಂದ ಸಮಾಜಕ್ಕಾಗಿ ನೀವು ಏನಾದರೂ ಕೊಡುಗೆ ಕೊಡಬೇಕು ಅನ್ನುವಂಥ ಒಂದು ಒಂದು ಭಾವನೆಯನ್ನು ಇಟ್ಕೊಂಡಾರ. ಆ ಭಾವನೆಗೆ ತಮ್ಮದೇ ಸಹೃದಯ ಒಂದು ಜೀವಗಳು ಸಾಕಷ್ಟು ಇವೆ ಸರ್. ತಾವೆಲ್ಲರೂ ತಮ್ಮ ಒಂದು ಸಂಕಲ್ಪಕ್ಕೆ ಸಾಕ್ಷಿಯಾಗಿರ್ತಾರ. ತಮ್ಮ ಸಂಕಲ್ಪ ಇನ್ನೂ ಇಮ್ಮಡಿ ನೂರು ಮಡಿಯಾಗಿ ಹೆಚ್ಚು ಎಲ್ಲ ಕಡೆ ಒಂದು ಸದ್ಭಾವನೆ ಬಿತ್ತಲಿ, ಎಲ್ಲ ಸದ್ಭಾವನೆ ಎಲ್ಲ ಕಡೆ ಪಸರಿಸಲಿ ಅನ್ನುವಂಥ ನನ್ನ ಆಶಾ ಭಾವನೆ ಇದೆ. ಯಾಕೆಂದ್ರೆ ಇಂದಿನ ಒಂದು ಅಗತ್ಯತೆಗೆ ತಕ್ಕಂತೆ ತಾವು ಅತ್ಯಂತ ಶ್ರದ್ಧೆಯಿಂದ ಅಷ್ಟೇ ಒಂದು ಕಾಳಜಿ ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಬಹಳ ವಿಶೇಷ ಇದೆ. ತಮಗೆ ನಮ್ಮ ಒಂದು ಕಲ್ಯಾಣ ಕರ್ನಾಟಕ ಅಥವಾ ಅಷ್ಟರಲ್ಲಿ ನಮ್ಮ ಬೀದರಕ್ಕೆ ಬಂದಿದ್ದು ನಮಗೆ ಬಹಳ ಸಂತೋಷ ಆಗ್ತದ. ಆಮೇಲೆ ನಾನು ಬಯಸದೆ ಬಂದ ಭಾಗ್ಯ ಅನ್ನುವಂತೆ ಈ ಒಂದು.